ಇದು ವಯಸ್ ವರ್ಷ ಇಲ್ಲಿ ಶೋ ನಲ್ಲಿ ಇದ್ದವರು ದೊಡ್ಡ ಮಟ್ಟ ಅಂದ್ರೆ ಇಂಗ್ಲೀಷ್ ಅಲ್ಲಿ ಹೇಳ್ಬೇಕಂದ್ರೆ ಬಿಗ್ ಆಗಿ ಬೆಳೆದು ಬಿಗ್ ಬಾಸ್ಗೆ ಹೋಗಿ ಅಲ್ಲಿ ಬಿಗ್ಗೆಸ್ಟ್ ವಿನ್ನರ್ ಆದವ್ರು ಇದ್ದಾರೆ ಸೊ ಇದು ಹೇಗೆ ಅಂದ್ರೆ ಒಂಥರ ಕೆರೆ ನೀರನ್ನು ಕೆರೆಗೆ ಚೆಲ್ಲಿ ಇಲ್ಲಿ ಇದ್ದವ್ರು ಅಲ್ಲಿ ಹೋಗ್ತಾ ಇದ್ರೆ ಅಲ್ಲಿ ಇದ್ದವ್ರು ಇಲ್ಲಿ ಬರ್ತಾ ಇದ್ದಾರೆ ಒಟ್ಟಿನಲ್ಲಿ ಅವರು ಬೆಳಿಬೇಕು ಚಾನೆಲ್ಗೂ ಹೆಲ್ಪ್ ಆಗಬೇಕು ಸರ್ವತೋಮುಖ ಬೆಳವಣಿಗೆ ಆಗ್ಬೇಕು ಅಂತ ಬಟ್ ಒಂದೇನು ಅಂದ್ರೆ ಬಿಗ್ ಬಾಸ್ಗೆ ನಮ್ಮ ಶೋ ಇಂದ ಕೊಡುಗೆ ಜಾಸ್ತಿ ಇದೆ ಅಂತ ಹೇಳಕ್ ಇಷ್ಟಪಡ್ತೀನಿ ಥ್ಯಾಂಕ್ ಯು ர்ந்து சக்கத்துோய்ரன்ேர் கியர் கண்டர் ಆ್ಯಂಡ್ ಆಲ್ಸೋ ಬಿಗ್ ಬಾಸ್ ಅನ್ನೋದು ಬೇರೆ ಚಾನಲ್ ಆಗ್ತಾ ಇರೋ ಶೋ ಅಲ್ಲ ಅದು ಕಲಸ್ಕರಣನೇ ಸೇಮ್ ಟೀಮ್ ಇಲ್ಲಿ ಈ ಇಲ್ಲಿ ಈ ಶೋನ ಯಾವ ಟೀಮ್ ಡೈರೆಕ್ಟ್ ಮಾಡ್ತಿದೆಯಲ್ಲ ಸೇಮ್ ಟೀಮಲ್ಲಿ ಡೈರೆಕ್ಟ್ ಮಾಡಿರೋದು ನಾವೇ ಬಿಗ್ ಬಾಸ್ ಮುಂಚೆ ನಾವೇ ಅವ್ರನ್ನ ಮೀಟ್ ಮಾಡಿ ಅವ್ರು ಯಾರೂ ಇಲ್ಲದೇ ಇದ್ದಾಗ ನಾವೇ ಮೀಟ್ ಮಾಡಿ ವೈ ನಾಟ್ ನೀವೇನು ಬರಬಾರ್ದು ಅಂತ ಮಾತಾಡಿ ಅವ್ರ ಡೌಟ್ ಎಲ್ಲ ಕ್ಲಿಯರ್ ಮಾಡಿ ನಾವೇ ಎಲ್ಲ ಮಾಡಿ ಕರ್ಕೊಂಡ್ಬಂದು ಶೋ ಕೊಡಿಸಿರೋದು ಎಲ್ ಇಟ್ಸ್ ಅಬೌಟ್ ಇದು ಎರಡು ಕಲರ್ ಚಾನಲ್ ಕಲಸ್ಕರಣ ಚಾನಲ್ದ ಶೋ ಆಗಿರೋದ್ರಿಂದ ಒಂದು ಶೋ ಇಂದ ಇನ್ನೊಂದು ಶೋ ಹೋಗ್ಬೋದು ಇಲ್ಲ ಅಂದ್ರೆ ಬೇಕು ಅನ್ನೋದು ಬೇಕು ಅಂತ ತಗೊಳ್ಳೋದಾಗ್ಲಿ ಬೇಡ ಅಂತ ಬಿಡೋದಾಗ್ಲಿ ದಟ್ ಇಸ್ ಚಾನಲ್ ಡಿಸಿಷನ್ ಇಟ್ಸ್ ಫಾರ್ ಆಲ್ ಅಷ್ಟೇ ಎನಿಬಡಿ ಕ್ಯಾನ್ ಬಿ ಎಲ್ ಅಲ್ಲ ಸರ್ ಮಾಡ್ತಾರಲ್ಲ ಸರ್ ಅಂದ್ರೆ ಇವಾಗ ಅದೇ ನಮ್ಮ ಚಾನೆಲ್ ಶೋನ ನ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ ಅಂದ್ರೆ ಅದು ಇಟ್ಸ್ ವೆರಿ ಅನ್ಪ್ರೆಡಿಕ್ಟೆಡ್ ಅಂದ್ರೆ ಇವರು ಹಿಂಗ್ ಇವ್ರು ಹಿಂಗ್ ಮಾಡ್ಬೋದಾ ಅಂತ ಒಂದು ಕ್ವಶನ್ ಇರುತ್ತಲ್ಲ ಎಸ್ ಮಾಡ್ಬೋದು ಅಂತ ತೋರಿಸಿ ಇಲ್ಲ ಆಕ್ಚುಲಿ ಅವ್ರ ಪ್ರಶ್ನೆಗೆ ನಾನು ಉತ್ತರ ಕೊಡ್ತೀನಿ ಅದೇನು ಅಂದ್ರೆ ಅವ್ರ ಪ್ರಶ್ನೆ ಏನಾಗಿತ್ತು ಅಂದ್ರೆ ಡ್ರೋನ್ ಪ್ರತಾಪ್ ಅವರು ಈ ಸರಿ ನಮ್ಮ ಸೀಸನ್ ಅಲ್ಲಿ ಅದು ಒಂದು ವಿಶೇಷತೆನೇ ಹೌದು ಯಾಕೆಂದ್ರೆ ಟಾಪ್ ಟೂ ಗೆ ತಂದು ನೆಲೆಸಿರೋದು ನಾವಲ್ಲ ನೀವಲ್ಲ ಇಡೀ ಕರ್ನಾಟಕ ತಂದು ನಿಲ್ಸಿದೆ ಅವ್ರಲ್ಲಿ ಸೊ ಅವ್ರು ಇಷ್ಟಪಡ್ತಾರೆ ಅಂದಮೇಲೆ ಶೋನಲ್ಲಿ ಅವ್ರು ಯಾಕೆ ಹೇಳ್ಬಾರ್ದು ಅನ್ನೋ ಒಂದು ಅಂಶ ಇದ್ದೇ ಇರುತ್ತೆ ಬಟ್ ಅವ್ರು ಕೇಳಿದ್ರು ಅವ್ರು ಕೇಳಿ ಕಾಮಿಡಿ ಮಾಡಿಸ್ತೀರಾ ಅಂತ ಖಂಡಿತವಾಗ್ಲೂ ಈ ಒಂದು ಶೋ ಇರೋದೆ ಅದಕ್ಕೆ ಇಟ್ಸ್ ಕಾಮಿಡಿಯನ್ಸ್ ವರ್ಸಸ್ ನಾನ್ ಕಾಮಿಡಿಯನ್ಸ್ ಈ ಒಂದು ಶೋನ ಥೀಮ್ ಥೀಮೆ ಇದೆ ಆಕ್ಟ್ ಮಾಡದಿರೋನೆಲ್ಲ ಕರ್ಕೊಂಡು ಅವ್ರ ಕೈಲಿ ಆಕ್ಟ್ ಮಾಡಿಸಿ ಯಾಕೆಂದ್ರೆ ಸಾಕಷ್ಟು ಉದಾಹರಣೆಗಳಿದೆ ನನ್ನ ಉದಾಹರಣೆ ನನ್ನ ಹೆಂಟಿನೇ ಇದ್ಲು ಅಯ್ಯಪ್ಪ ಇದ್ದ ಅವ್ರ ಸುನೀತಾ ಸಿಂಗರ್ ಸುನೀತಾ ಅವ್ರು ಬಂದ್ರು ಸೊ ಡ್ಯಾನ್ಸ್ ಮಾಸ್ಟರ್ ಮುರುಗ ಇದ್ದ ಇವನ್ನೆಲ್ಲ ಬಂದು ಅವ್ರಿಗೆ ಅವರು ಆಕ್ಟ್ ಮಾಡ್ಬೋದಾ ಅಂತ ಯೋಚನೆ ಮಾಡಿದವ್ರು ಇವತ್ತು ಅವರು ಇನ್ನೊಬ್ರಿಗೆ ಆಕ್ಟಿಂಗ್ ಹೇಳ್ಕೊಡೋ ಮಟ್ಟಿಗೆ ಬೆಳ್ಬಿಡಿ ಅದು ಸೊ ಡೋಮ್ ಪ್ರತಾಪ್ ಅವರು ನನ್ನ ಪ್ರಕಾರ ಖಂಡಿತವಾಗ್ಲೂ ಮಾಡ್ತಾರೆ ಬಿಡೋದು ಈ ಸೀಸನ್ ಮೆಂಟ್ರಾಗಿ ನೆಕ್ಸ್ಟ್ ಅವರೇ ಡೈರೆಕ್ಟರ್ ಆದ್ರೂ ಹಾಕ್ಬೋದು ಅವರಲ್ಲಿ ಅದನ್ನ ಒಂದು ಎಲ್ಲಾ ಗುಣಗಳು ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು ಎಸ್